ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂತಂದ್ರೆ Nobel prize important. Nobel prize ಪ್ರತಿಯೊಂದು ಎಕ್ಸಾಮ್ಗೆ ಸಹ ಏನಪ್ಪ ಅಂತಂದ್ರೆ competitive exam ಗೆ ಹೆಲ್ಪ್ ಆಗ್ತಾ ಹೋಗ್ತಾ, ಪಿ ಸಿಯಿಂದ ಡಿ ಸಿವರೆಗೂ ಏನಪ್ಪ ಅಂತಂದಾಗ ನೊಬೆಲ್ ಪ್ರೈಸ್ ಏನಪ್ಪ ಅಂತಂದಾಗ ಹೆಲ್ಪ್ ಆಗ್ತಾ ಹೋಗ್ತೈತಿ. ಕ್ವಶನ್ ಏನು ಇದೇ ಒಂದು ನೊಬೆಲ್ ಪ್ರೈಸ್ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನ. ಇಂಪಾರ್ಟೆಂಟಾಗಿ ಗೊತ್ತಿರಬೇಕು. ಈ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಕ್ಷೇತ್ರಗಳಿಗೆ ಏನಪ್ಪ ಅಂತಂದಾಗ ನೊಬೆಲ್ ಪ್ರೈಸ್ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಅವುಗಳ ಕುರಿತು ಸಹ ಚರ್ಚೆ ಮಾಡ್ತಾ ಹೋಗೋಣ. ಈಗ ಮೊದಲನೇದಾಗಿ ಏನ್ ಚರ್ಚೆ ಮಾಡೋಣ ಅಂತ ಕೇಳಿದಾಗ ನೊಬೆಲ್ ಪ್ರಶಸ್ತಿ ಹಿನ್ನೆಲೆಯನ್ನ ಚರ್ಚೆ ಮಾಡೋಣ. ನೆಕ್ಸ್ಟ್ ಏನಪ್ಪ ಅಂತಂದಾಗ ಯಾವ ವ್ಯಕ್ತಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ವ್ಯಕ್ತಿಗಳಿಗೆ ಯಾವ ಕ್ಷೇತ್ರದಲ್ಲಿ ನೀಡಲಾಗಿದೆ ಅಂತೇಳಿ ನೆಕ್ಸ್ಟ್ ಇದರಲ್ಲಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನೊಬೆಲ್ ಪ್ರೈಸ್. ನೊಬೆಲ್ ಪ್ರೈಸ್ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಒಂದರಲ್ಲಿ. ನೊಬೆಲ್ ಪ್ರೈಸ್ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಒಂದರಲ್ಲಿ. ಸ್ಥಾಪನೆಗೆ ಸ್ಥಾಪನೆ ಆಲ ಕಾರಣ ಕಾರಣೀಕರ್ತನಾದ ವ್ಯಕ್ತಿ ಯಾರು ಅಂತ ಕೇಳಿದಾಗ Alfred Nobel. Alfred Nobel important ಸ್ನೇಹಿತರೆ. ಇವರು ಏನಪ್ಪ ಅಂದ್ರೆ ಜಗತ್ತಿಗೆ ಅದ್ಭುತವಾದ ಕೊಡುಗೆ ನೀಡಿದಂತ ವ್ಯಕ್ತಿ ಯಾರು ಅಂತ ಕೇಳಿದಾಗ ಅಲ್ಫ್ರೆಡ್ ನೋಬೆಲ್. ಇವರು ಎರಡು ವಸ್ತುಗಳನ್ನ ಕಂಡುಹಿಡಿತಾರ. ಯಾವಪ್ಪ ಅಂದ್ರೆ ಸ್ಫೋಟಕ ವಸ್ತುಗಳಾದ ಡೈನಾಮೇಟ್ ಮತ್ತು ಇನ್ನೊಂದು ಜಿಲೆಟಿನ್ ಅಂತೇಳಿ. ಡೈನಾಮೇಟ್ ಮತ್ತು ಜಿಲೆಟಿನ್ ಎಂಬ ಎರಡು ಸ್ಫೋಟಕ ವಸ್ತುಗಳನ್ನ ಕಂಡುಹಿಡಿತಾರೆ ಯಾರು? ಅಲ್ಫ್ರೆಡ್ ನೋಬೆಲ್ ಅವರು. ಅದು ಏನಪ್ಪಾ ಅಂದಾಗ ಸಮಾಜದ ಒಳಿತಿಗಾಗಿ ಇವೆರಡು ಸ್ಫೋಟಕ ವಸ್ತುಗಳನ್ನ ಅವರು ಕಂಡು ಹಿಡಿದಿರ್ತಾರ. ಅದು ಏನಾಗುತ್ತೆ ಮುಂದೆ, ಅದು ಏನಪ್ಪಾ ಅಂದ್ರೆ ಮಿಸ್ಯೂಸ್ ಆಗುತ್ತೆ. ಅದು ಯಾವ ರೀತಿ ಅಂದಾಗ ಅದು ಡ್ಯಾಮ್ಗಳಿಗೆ ಇಟ್ಟು ಅದನ್ನ ಬ್ಲಾಸ್ಟ್ ಮಾಡೋದು. ಬ್ಲಾಸ್ಟ್ ಮಾಡಿದ ನಂತರ ಏನಪ್ಪಾ ಅಂದ್ರೆ ಆ ಪ್ರದೇಶದ ಎಲ್ಲಾ ಜನರು ಏನಪ್ಪಾ ಅಂದಾಗ ನಶಿಸಿ ಹೋಗೋದು. ಹಾಗಾಗಿ ಆ ಪ್ರಶಸ್ತಿ ಮಿಸ್ಯೂಸ್ ಆದ ಕಾರಣಕ್ಕಾಗಿ ಮುಂದೆ ಅದು ಏನಪ್ಪ ಏನಾಗುತ್ತೆ ಅಂತ ಕೇಳಿದಾಗ ಅವರು ಮಾನಸಿಕವಾಗಿ ಕುಗ್ಗಿ ಹೋಗ್ತಾರೆ. ಯಾರು? ಅಲ್ಫ್ರೆಡ್ ನೋಬೆಲ್ ಅವರು. ಕುಗ್ಗಿ ಹೋದ ನಂತರ ಅವರು ಒಂದು ನಿರ್ಧಾರಕ್ಕೆ ಬರ್ತಾರ. ಒಂದು ಪತ್ರದ ಮೂಲಕ ತಮ್ಮ ಗಳಿಸಿದ ಎಲ್ಲ ಆಸ್ತಿಯನ್ನ ಯಾವುದಕ್ಕಾಗಿಯಪ್ಪ ಅಂತಂದಾಗ ಸಮಾಜದ ಮುಂದೆ ಮನುಕುಲಕ್ಕಾಗಿ, ಮನುಕುಲದ ಒಳತಿಗಾಗಿ ಯಾರು ಶ್ರಮಿಸ್ತಾರಲ್ಲ ಅವರಿಗೆ ಆ ನೊಬೆಲ್ ಪ್ರಶಸ್ತಿಯನ್ನ ನೀಡ್ಬೇಕಂತೇಳಿ ಅವರು ಒಂದು ಪತ್ರದ ಮೂಲಕ ತಿಳಿಸಿ ಹೋಗ್ತಾರ. ಆ ತಿಳಿಸಿದ ಐದು ವರ್ಷಗಳ ನಂತರ ಮರಣದ ಐದು ವರ್ಷದ ಐದನೇ ಮರಣದ ವಾರ್ಷಿಕೋತ್ಸವದಂದು ಈ ನೊಬೆಲ್ ಪ್ರಶಸ್ತಿ ಸ್ಥಾಪನೆ ಆಗುತ್ತೆ ಹತ್ತೊಂಬತ್ ನೂರ ಒಂದರಲ್ಲಿ. ಹತ್ತೊಂಬತ್ ನೂರ ಒಂದರಲ್ಲಿ ಪ್ರಶಸ್ತಿ ನೀಡುವ ದೇಶ ಯಾವುದು ಅಂತ ಕೇಳಿದ ಗೊತ್ತಿರಬೇಕು, ಇಂಪಾರ್ಟೆಂಟ್. ಇದು ಬೇಸಿಕ್ ಆಗಿ ಎಲ್ಲ ಎಕ್ಸಾಮ್ಗಳಲ್ಲೂ ಸಹ ಕೇಳ್ತಾ ಹೋಗ್ತಾನ, ತಮಗೆ ಗೊತ್ತಿರಬೇಕು. ಆ ಯಾವ ದೇಶ ನೀಡ್ತದೆ ಕೇಳಿದಾಗ ಸ್ವೀಡನ್ನ ಸ್ಟಾಕ್ ಹೋಮ್ನಲ್ಲಿ ನೀಡಲಾಗುತ್ತಾ. ಆದರೆ ಒಂದು ಒಂದು ಪ್ರಶಸ್ತಿಯನ್ನ ಮಾತ್ರ ನಾರ್ವೆ ದೇಶದಲ್ಲಿ ನೀಡಲಾಗುತ್ತಾ. ಅದು ಯಾವುದಂತ ಕೇಳಿದಾಗ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನ. ಶಾಂತಿ ಅನ್ನ ಆ ಶಾಂತಿ ಅಲ್ಲ, ಇದು ಶಾಂತಿಗಾಗಿ ಅಂದ್ರೆ ಆ ಸಮಾಜದ ಶಾಂತಿಗಾಗಿ ಹೋರಾಟ ಮಾಡಿದವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತಾ. ಶಾಂತಿ ನೊಬೆಲ್ ಪ್ರಶಸ್ತಿಯನ್ನ ನೀಡುವ ದೇಶ ಯಾವುದು ಕೇಳಿದಾಗ ನಾರ್ವೆ ದೇಶದ ಓಸ್ಲೋ ಅಂತೇಳಿ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್.
ಯಾವ್ಯಾವ ಕ್ಷೇತ್ರಗಳಿಗೆ ನೀಡಲಾಗುತ್ತೆ ಅಂತ ಗೊತ್ತಿರಲಿ, ಇಂಪಾರ್ಟೆಂಟ. ಆರು ಕ್ಷೇತ್ರಗಳಿಗೆ ಆರು ಕ್ಷೇತ್ರಗಳಿಗೆ ನೀಡಲಾಗುತ್ತಾ. ಇಂಪಾರ್ಟೆಂಟ್ ಬೇಸಿಕ್ ಕ್ವಶನ್ ಇದೇ ರೀತಿ ಕೇಳಿಬಿಡ್ತಾನ. ನೀವೆಲ್ಲ ಏನಪ್ಪ ಅಂತಂದ್ರೆ ಎಲ್ಲ ಕ್ಷೇತ್ರಗಳು ಓದ್ಕೊಂಡಿರ್ತೀರಿ. ನಾಳೆ ಎಕ್ಸಾಮಲ್ಲಿ ನಾವು ಏನಪ್ಪ ಅಂತಂದ್ರೆ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರ್ತೈತಿ, ಗೊತ್ತಿರ್ಬೇಕು. ಆರು ಕ್ಷೇತ್ರಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತಾ. ಯಾವ್ಯಾವ ಅಂತ ನೋಡ್ತಾ ಹೋದಾಗ ಒಂದು ಫಿಸಿಕ್ಸ್, ಇನ್ನೊಂದು ಕೆಮಿಸ್ಟ್ರಿ, ಶರೀರಶಾಸ್ತ್ರ ಅಥವಾ ಔಷಧ ಔಷಧಶಾಸ್ತ್ರ, ಇನ್ನೊಂದು ಸಾಹಿತ್ಯ, ಶಾಂತಿ, ಇನ್ನೊಂದು ಆರನೇದು ಅರ್ಥಶಾಸ್ತ್ರ. ಆರನೇದು ಏನಪ್ಪ ಅಂತಂದಾಗ ಅರ್ಥಶಾಸ್ತ್ರ. ಕೊನೆಯದಾಗಿ ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಯಾವುದು ಅಂತ ಕೇಳಿದಾಗ ಅರ್ಥಶಾಸ್ತ್ರ ಅಂತೇಳಿ ತಮಗೆ ಗೊತ್ತಿರಬೇಕು. ಈ ಅರ್ಥಶಾಸ್ತ್ರಕ್ಕೆ ಪ್ರಶಸ್ತಿ ಅರ್ಥಶಾಸ್ತ್ರ ವಿಭಾಗದಲ್ಲಿ ಯಾರು ಶ್ರಮಿಸ್ತಾರಲ್ಲ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಬೇಕಂತೇಳಿ ಆ ನಿರ್ಧಾರ ಮಾಡಿದ್ದು ಹತ್ತೊಂಬತ್ತು ನೂರ ಅರವತ್ತ ಎಂಟರಲ್ಲಿ. ನೀಡಿದ್ದು ಯಾವಾಗ ಅಂತಂದಾಗ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಯಾರಿಗೆ ನೀಡಲಾಗುತ್ತೆ ಅಂದಾಗ ರ್ಯಾಗ್ನರ್ ಫ್ರಿಸ್ ಅವರಿಗೆ ನೀಡಲಾಗುತ್ತೆ. ಇಂಪಾರ್ಟೆಂಟ ಇದು ಕ್ವಶನ್ ಕೇಳ್ತಾ ಬರ್ತಾನೆ, ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಜಗತ್ತಿನ ಮೊದಲ ವ್ಯಕ್ತಿ ಯಾರು ಅಂತ ಕೇಳ್ತಾ ಹೋಗ್ತಾನ, ತಮಗೆ ಗೊತ್ತಿರಬೇಕು ರ್ಯಾಗ್ನರ್ ಫ್ರಿಸ್. ಇವರು ಯಾವ ಕ್ಷೇತ್ರಕ್ಕೆ ಕೊಡುಗೆ ನೀಡಿದ್ರು ಅಂತ ಕೇಳಿದಾಗ ಅರ್ಥಶಾಸ್ತ್ರದಲ್ಲಿ ಮೊದಲೇ ಮೊದಲೇನಿತ್ತು ಅರ್ಥಶಾಸ್ತ್ರ ಅಂತ ಅಷ್ಟೇ ಇತ್ತು. ಅದನ್ನ ಎರಡು ಭಾಗಗಳನ್ನಾಗಿ ಮಾಡ್ತಾರ ಯಾರೋ ರ್ಯಾಗ್ನರ್ ಫ್ರಿಸ್ ಅವರು. ಯಾವ ಕೇಳಿದಾಗ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಇನ್ನೊಂದು ಸಮಗ್ರ ಅರ್ಥಶಾಸ್ತ್ರ. ಇಂಗ್ಲೀಷ್ನಲ್ಲಿ ಏನಂತ ಕರಿತೇವೆ ಕರಿತೇವೆ ಅಂತಂದ್ರೆ ಮೈಕ್ರೋ ಮತ್ತು ಮ್ಯಾಕ್ರೋ ಅಂತ ಕರಿತೀವಿ. ಮೈಕ್ರೋ ಎಕನಾಮಿಕ್ಸ್, ಇನ್ನೊಂದು ಮ್ಯಾಕ್ರೋ ಎಕನಾಮಿಕ್ಸ್ ಅಂತೇಳಿ ಎರಡು ವಿಭಾಗ ಮಾಡ್ತಾರೆ ಯಾರು ರ್ಯಾಗ್ನರ್ ಫ್ರಿಸ್. ಹಾಗಾಗಿ ಇವರಿಗೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ನೀಡಲಾಗುತ್ತಾ. ನೆಕ್ಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತ ಎಂಟರಲ್ಲಿ ಏನಪ್ಪಾ ಅಂತಂದಾಗ ಭಾರತದ ವ್ಯಕ್ತಿಯಾದಂಥ ಅಮರ್ತ್ಯ ಸೇನ್ ಅವರಿಗೆ ಅಮರ್ತ್ಯ ಸೇನ್ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಇದು ಸಹ ಕ್ವಶನ್ ಆಗಿದೆ, ಇಂಪಾರ್ಟೆಂಟ್. ಮುಂದಾದ್ರೂ ಸಹ ಕ್ವಶನ್ ಆಗುತ್ತಾ. ಏನಪ್ಪಾ ಅಂತಂದಾಗ ಆ ಗೊತ್ತಿರ್ಬೇಕು ತಮಗೆ, ಅಮರ್ತ್ಯ ಸೇನ್ ಅವರು ಭಾರತದ ಮೊದಲ ವ್ಯಕ್ತಿ, ಅರ್ಥಶಾಸ್ತ್ರ ವಿಭಾಗದಲ್ಲಿ ಆ ನೊಬೆಲ್ ಪ್ರಶಸ್ತಿ ಪಡೆದ ಭಾರತದ ಮೊದಲ ವ್ಯಕ್ತಿ ಯಾರು ಅಂತ ಕೇಳ್ತಾ ಹೋದಾಗ ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ, ಅಮರ್ತ್ಯ ಸೇನ್ ಅಂತೇಳಿ. ಅಮರ್ತ್ಯ ಸೇನ್ ಯಾವುದಕ್ಕೆ ಕೊಡುಗೆ ನೀಡಿದ್ರು ಅಂದ್ರೆ H D I H D ಐಗೆ ಕೊಡುಗೆ ನೀಡಿದ ಕಾರಣಕ್ಕಾಗಿ ಇವರಿಗೆ ಏನಪ್ಪಾ ಅಂತಂದಾಗ ಆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಾ. ಅದೇ ರೀತಿ ಆ ಈ ಭಾಗದಲ್ಲಿ ಬಂದಾಗ ಮದರ್ ತೆರೇಸಾ ಅವರಿಗೆ ಇಂಪಾರ್ಟೆಂಟ್ ನೊಬೆಲ್ ಪ್ರಶಸ್ತಿಯನ್ನು ನೀಡ ನೀಡಿ ಗೌರವಿಸಲಾಗುತ್ತಾ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ. ಇದು ಸಹ ಕ್ವಶನ್ ಆಗಿದೆ, ಮೋಸ್ಟ್ ಇಂಪಾರ್ಟೆಂಟ್, ಬಹಳ ಬಾರಿ ರಿಪೀಟ್ ಆಗಿದೆ ಈ ಕ್ವಶನ್, ಆದರೂ ಕನ್ಫ್ಯೂಸ್ ಮಾಡ್ಕೋತೀರಿ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ ಇವರಿಗೆ. ನೋಡಿ, ಭಾರತ ರತ್ನ ಪ್ರಶಸ್ತಿ ನೀಡಿದ್ದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಏನು ನೀಡಿ ಗೌರವಿಸಲಾಗುತ್ತೆ ಅಂದಾಗ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಾ.
ನೆಕ್ಸ್ಟ್ ರವೀಂದ್ರನಾಥ್ ಟ್ಯಾಗೂರ್. ಇವ್ರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ತಮಗೆ ಗೊತ್ತಿರಬೇಕು. ಯಾಕಂತಂದಾಗ ಏಷ್ಯಾದಲ್ಲೇ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು ಅಂತ ಕೇಳ್ತಾ ಹೋದಾಗ ರವೀಂದ್ರನಾಥ್ ಟ್ಯಾಗೂರ್. ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ವ್ಯಕ್ತಿ ಇವರು, ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ಮೊಟ್ಟ ಮೊದಲ ವ್ಯಕ್ತಿ ಯಾರು ಅಂತ ಕೇಳಿದಾಗ ರವೀಂದ್ರನಾಥ್ ಟ್ಯಾಗೂರ್. ಇವರು ಇವರಿಗೆ ನೊಬೆಲ್ ಪ್ರಶಸ್ತಿ ನೀಡಿದ್ದು ಯಾವಾಗ ಅಂತ ಕೇಳಿದಾಗ ಹತ್ತೊಂಬತ್ ನೂರ ಹದಿಮೂರರಲ್ಲಿ. ಹತ್ತೊಂಬತ್ ನೂರ ಹದಿಮೂರರಲ್ಲಿ ಯಾವ ವಿಭಾಗದಲ್ಲಿ ನೀಡಲಾಗುತ್ತೆ ಅಂದ್ರೆ ಸಾಹಿತ್ಯ ವಿಭಾಗದಲ್ಲಿ. ಇಂಪಾರ್ಟೆಂಟ್ ಸಾಹಿತ್ಯ ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಸಾಹಿತ್ಯ ವಿಭಾಗದಲ್ಲಿ ಇವರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತಾ. ಅದು ಯಾವ್ದಪ್ಪ ಕೃತಿ ಅಂತ ಕೇಳಿದಾಗ ಗೀತಾಂಜಲಿ. ಯಾವಂಜಲಿ? ಗೀತಾಂಜಲಿ. ಗೀತಾಂಜಲಿ ಎಂಬ ಕೃತಿಯನ್ನ ಬರೆದವರು ಯಾರು ಅಂತ ಕ್ವಶನ್ ಸಹ ಕೇಳ್ತಾ ಹೋಗ್ತಾನ. ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. ರವೀಂದ್ರನಾಥ್ ಟ್ಯಾಗೂರ್ ಅವರು. ಇದಕ್ಕೆ ಏನಪ್ಪಾ ಅಂತಂದಾಗ ನೊಬೆಲ್ ಪ್ರಶಸ್ತಿ ಸಿಗ್ತತಿ ಹತ್ತೊಂಬತ್ ನೂರ ಹದಿಮೂರರಲ್ಲಿ. ಇನ್ನೊಂದು ಬರುತ್ತೆ ಗೀತಾ ರಹಸ್ಯ ಅಂತೇಳಿ. ಆ ಗೀತಾ ರಹಸ್ಯನ ಬರೆದವರು ಯಾರು ತಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್ ಬಾಲ್ ಗಂಗಾಧರ್ ತಿಲಕ್ ಅಂತೇಳಿ. Next C V Raman. C V Raman ಅವರಿಗೆ ಆ, ಭೌತಶಾಸ್ತ್ರ ವಿಭಾಗದಲ್ಲಿ, ಇದು ಸಹ ಕ್ವಶನ್ ಆಗಿದೆ ಸ್ನೇಹಿತರೆ, ಇಂಪಾರ್ಟೆಂಟ್ ತಮಗೆ ಗೊತ್ತಿರಬೇಕು. ಯಾವ್ದಪ್ಪ ಅಂತಂದ್ರೆ ಫಿಸಿಕ್ಸ್ ಅಥವಾ ಭೌತಶಾಸ್ತ್ರ, ಭೌತಶಾಸ್ತ್ರ ವಿಭಾಗದಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ಆ, ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಪಡೆದುಕೊಂಡ ಪಡೆದುಕೊಂಡ ಏಷ್ಯಾದ ಮೊದಲ ವ್ಯಕ್ತಿ ಯಾರು ಅಂತ ಸಹ ತಮ್ಗೆ ಗೊತ್ತಿರ್ಬೇಕು, ಇಂಪಾರ್ಟೆಂಟ್. ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡ ಏಷ್ಯಾ ಖಂಡದ ಮೊದಲ ವ್ಯಕ್ತಿ ಅಥವಾ ಭಾರತದ ಮೊದಲ ವ್ಯಕ್ತಿ ಯಾರು ಅಂತ ಕೇಳಿದಾಗ C V Raman, sir C V Raman ಹತ್ತೊಂಬತ್ ನೂರ ಮೂವತ್ತರಲ್ಲಿ ನೀಡಿ ಗೌರವಿಸಲಾಗುತ್ತಾ. ಬೆಳಕಿನ ಚದುರುವಿಕೆಯಾಗಿ ಇಂಪಾರ್ಟೆಂಟ್ ಆಗಿ ತಮಗೆ ಗೊತ್ತಿರಬೇಕು. ಯಾವುದಕ್ಕಾಗಿ ಅಂತಂದಾಗ ಬೆಳಕಿನ ಚದುರುವಿಕೆ, ಬೆಳಕಿನ ಚದುರುವಿಕೆ, ಬೆಳಕಿನ ಚದುರುವಿಕೆಗೆ ಈ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಾ. ಯಾರಿಗೆ? ಸಿ ವಿ ರಾಮನ್ ಅವರಿಗೆ. ಎಷ್ಟರಲ್ಲಿ? ಹತ್ತೊಂಬತ್ ನೂರ ಮೂವತ್ತರಲ್ಲಿ, ಹತ್ತೊಂಬತ್ ನೂರ ಮೂವತ್ತರಲ್ಲಿ ಇಂಪಾರ್ಟೆಂಟ್ ಗೊತ್ತಿರಬೇಕು. ಬೆಳಕಿನ ಚದುರುವಿಕೆಗಾಗಿ ಹೀಗಾಗಿ ಏನಪ್ಪಾ ಅಂತಂದ್ರೆ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊತಾರೆ ಯಾರು? ಸಿ ವಿ ರಾಮನ್ ರಾಮನ್ ಅವರು. ಇದರ ಸವಿ ನೆನಪಿಯಾಗಿ ನಮ್ಮ ಭಾರತದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಇಂಪಾರ್ಟೆಂಟ್ ಆಗಿ ತಮಗೆ ಗೊತ್ತಿರಬೇಕು. ರಾಷ್ಟ್ರೀಯ ವಿಜ್ಞಾನ ದಿನ, ರಾಷ್ಟ್ರೀಯ ವಿಜ್ಞಾನ ದಿನ ಯಾವಾಗ? ಫೆಬ್ರವರಿ ಇಪ್ಪತ್ತೆಂಟು, ಫೆಬ್ರವರಿ ಇಪ್ಪತ್ತೆಂಟು ಅಂತೇಳಿ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಏನ್ ನೋಡ್ತಾ ನೋಡ್ತಾ ಹೋಗೋಣ ಅಂತಂದ್ರೆ ಆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ, ಯಾವ ಕ್ಷೇತ್ರದಲ್ಲಿ ನೀಡಲಾಗಿದೆ ಅಂತೇಳಿ ನೋಡ್ತಾ ಹೋಗೋಣ. ನೋಡಿ, ಹಿಂದೆ ಏನ್ ನೋಡ್ತಾ ಹೋದ್ವಿ ನಾವು, ನೊಬೆಲ್ ಪ್ರಶಸ್ತಿ ಸ್ಥಾಪನೆಯಾದ ಹಿನ್ನೆಲೆಯನ್ನ ನೋಡ್ತಾ ಬಂದಿದ್ವಿ, ಹೌದಾ? ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ವ್ಯಕ್ತಿಗಳಿಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗುತ್ತದೆ ಮತ್ತೆ ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ ಅಂತೇಳಿ ನೋಡ್ತಾ ಹೋಗೋಣ. ನೋಡಿ, ಇಂಪಾರ್ಟೆಂಟ್ ವ್ಯಕ್ತಿಗಳು ಮತ್ತು ಕ್ಷೇತ್ರ.
ವ್ಯಕ್ತಿಗಳು John Clarke, Michael H Devoret, John M Martinis ಅಂತೇಳಿ. ಈ ಮೂರು ವ್ಯಕ್ತಿಗಳಿಗೆ ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಅದರಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ಯಾವುದರಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಅಂತ ಕೇಳ್ತಾ ಹೋದಾಗ, ವಿದ್ಯುತ್ ಸರ್ಕ್ಯೂಟ್ನಲ್ಲಿ ವಿದ್ಯುತ್ ಸರ್ಕ್ಯೂಟ್ನಲ್ಲಿ microscopic quantum microscopic quantum mechanical ಸುರಂಗ ಮಾರ್ಗ ಮತ್ತು ಆ, ಶಕ್ತಿ ಪರಿಮಾಣೀಕರಣದ ಆವಿಷ್ಕಾರಕ್ಕಾಗಿ ಭೌತಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಯಾವ್ಯಾವ ವ್ಯಕ್ತಿಗಳಿಗೆ ಇನ್ನೊಂದ್ಸರಿ ನೋಡಿ: John Clarke, Michael H Devoret, John M Martinis ಅಂತೇಳಿ. ಜಾನ್ ಎಂ ಮಾರ್ಟಿನಿಸ್. ನೆಕ್ಸ್ಟ್ ಎರಡನೇ ನೋಡ್ತಾ ಹೋಗೋಣ, ಇಂಪಾರ್ಟೆಂಟ್. ಎರಡನೇದು ಏನಪ್ಪ ಅಂತಂದ್ರೆ ಕೆಮಿಸ್ಟ್ರಿ ಅಥವಾ ರಸಾಯನಶಾಸ್ತ್ರ. ರಸಾಯನಶಾಸ್ತ್ರ ಇಲ್ಲೂ ಸಹ ಮೂರು ವ್ಯಕ್ತಿಗಳಿಗೆ ನೀಡಲಾಗಿದೆ. ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. ಸುಸುಮು ಕಿಟಾಗಿವಾ ನೋಡಿ, ಇಂಪಾರ್ಟೆಂಟ್ ಗೊತ್ತಿರಬೇಕು. ಸುಸುಮು ಕಿಟಗಿವಾ ಇವರು ಒಬ್ಬ ವ್ಯಕ್ತಿ, ರಿಚರ್ಡ್ ರಾಬಿನ್ಸ್, ಓಮರ್ ಎಂ ಯಾಗಿ. ಈ ಮೂರು ವ್ಯಕ್ತಿಗಳಿಗೆ ರಸಾಯನಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಯಾವ ಕ್ಷೇತ್ರದಲ್ಲಿ ಕೇಳಿದಾಗ ಹೋತ ಕೆಮಿಸ್ಟ್ರಿಯಲ್ಲಿ ನೋಡ್ತಾ ಹೋದಾಗ, ಕೆಮಿಸ್ಟ್ರಿಯಲ್ಲಿ ಏನು ಸಾಧನೆ ಮಾಡಿರಪ್ಪ ಇವರು ಅಂತ ನೋಡ್ತಾ ಹೋದಾಗ, ಇಂಪಾರ್ಟೆಂಟ್ ಅಂತ ನಮ್ಗೆ ಗೊತ್ತಿರಬೇಕು. ಲೋಹ ಲೋಹ ಲವ್ ಅಲ್ಲ, ಲೋಹ ಸಾವಯವ ಚೌಕಟ್ಟುಗಳ ಅಭಿವೃದ್ಧಿಗಾಗಿ, ಲೋಹ ಸಾವಯವ ಚೌಕಟ್ಟುಗಳ ಅಭಿವೃದ್ಧಿಗಾಗಿ ಏನಪ್ಪಾ ಅಂತಂದಾಗ ಇವರು ಶ್ರಮಿಸಿದ್ದಾರೆ. ಯಾರು? ಸುಸುಮು ಕಿಟಗಿವಾ, ರಿಚಾರ್ಡ್ ರಾಬಿನ್ಸ್, ಓಮರ್ ಎಂ ಯಾಗಿ ಎಂಬ ವ್ಯಕ್ತಿಗಳು ಏನು ಸಾಧನೆ ಮಾಡಿದಾರಪ್ಪ ಅಂತ ಕೇಳ್ತಾ ಹೋದಾಗ, ಲೋಹ ಲೋಹ ಸಾವಯವ ಚೌಕಟ್ಟುಗಳ ಅಭಿವೃದ್ಧಿಗಾಗಿ ಕೆಮಿಸ್ಟ್ರಿ ಅಥವಾ ರಸಾಯನಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಯಾರು? ಆ, ಈ ಮೂರು ಜನ. ನೆಕ್ಸ್ಟ್ ಮೂರನೇ ನೋಡ್ತಾ ಹೋದಾಗ ಮೇರಿ ಇ ಬ್ರಾಂಕೋ ಬ್ರಾಂಕೋವಾ ಇವರು ಒಬ್ಬ ಒಬ್ಬ ವ್ಯಕ್ತಿ, ನಮ್ಗೆ ಗೊತ್ತಿರ್ಬೇಕು. ಮತ್ತು ಇವ್ರು ಬೇರೆ ಬೇರೆ ಅಂತ ತಿಳ್ಕೊಬೇಡಿ. ಮೇರಿ ಇ ಬ್ರಾಂಕೋವಾ, ಫ್ರೆಡ್ ರಾಮ್ಸ್ಡೆಲ್, ಸಿಒ ಸಿಮೋನ್ ಸಿಮೋನ್ ಸಕಾಗುಚಿ ಸಿಮೋನ್ ಸಕಾಗುಚಿ. ಈ ಮೂರು ವ್ಯಕ್ತಿಗಳಿಗೆ ಏನಪ್ಪಾ ಅಂತಂದಾಗ ಆ, ವೈದ್ಯಕೀಯ ಕ್ಷೇತ್ರದಲ್ಲಿ ಅಥವಾ ಔಷಧ ಕ್ಷೇತ್ರದಲ್ಲಿ ಅಥವಾ ಶರೀರಶಾಸ್ತ್ರ ಕ್ಷೇ- ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಆ, ಯಾವ ವಿಭಾಗದಲ್ಲಿ ಅಂದ್ರೆ ಆ ವಿಭಾಗದ ಯಾವ ಸಾಧನೆಗಾಗಿ ನೋಡ್ತಾ ಹೋದಾಗ, ಬಾಹ್ಯ ರೋಗ ನಿರೋಧಕ ಸಹಿಷ್ಣುತೆಗೆ ಸಂಬಂಧಿಸಿದ ಅವರ ಸಂಶೋಧನೆಗಾಗಿ. ಯಾರ ಸಂಶೋಧನೆಗಾಗಿ ಗೊತ್ತಿರಬೇಕು, ಇಂಪಾರ್ಟೆಂಟ. ಬಾಹ್ಯ ರೋಗ ನಿರೋಧಕ ಸಹಿಷ್ಣುತೆ ಸಹಿಷ್ ಸಹಿಷ್ಣುತೆಗೆ ಸಂಬಂಧಿಸಿದ ಅವರ ಸಂಶೋಧನೆಗಳಿಗಾಗಿ. ಹ್ಮ್ ಇಂಪಾರ್ಟೆಂಟ್. ವೈದ್ಯಕೀಯ ವಿಭಾಗ ಅಥವಾ ಆ, ಔಷಧ ವಿಭಾಗ ಅಥವಾ ಶರೀರಶಾಸ್ತ್ರ ವಿಭಾಗದಲ್ಲಿ ಈ ಮೂರು ಜನಗಳಿಗೆ ನೀಡಿ ಗೌರವಿಸಲಾಗಿದೆ. ಮೇರಿ ಇ ಬ್ರಾಂಕೋವಾ, ಫ್ರೆಡ್ ರಾಮ್ಸ್ಡೆಲ್, ಸಿಮೋ ಸಿಮೋನ್ ಸಕಾಗುಚಿ ಅಂತೇಳಿ.
ಗೊತ್ತಿರಬೇಕು. ಏನು ಸಾಧನೆ ಮಾಡ್ಯಾರ ಅಂತ ಕೇಳಿದಾಗ ಬಾಹ್ಯ ರೋಗ ನಿರೋಧಕ ಸಹಿಷ್ಣುತೆಗೆ ಸಂಬಂಧಿಸಿದ ಅವರ ಸಂಶೋಧನೆಗಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಳ್ಳಲಿದ್ದಾರೆ. ಯಾರು? Mary E Brunkow, Fred Ramsdell, Shimon Sakaguchi. Next ನಾಲ್ಕನೇ ನೋಡಿ, ಲಾಸ್ಜೋ ಕ್ರಾಸ್ನಾ ಲಾಸ್ಜೋ ಲಾಸ್ಜೋ ಕ್ರಾಸ್ನಾ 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 ಹೊರ್ಕೆ ಹೊರ್ಕೈ ಹೊರ್ಕೈ ಅಂತೇಳಿ ಇವರು ಏನಪ್ಪಾ ಅಂತಂದಾಗ ಸಾಹಿತ್ಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಯಾವ ಕ್ಷೇತ್ರ ಸಾಹಿತ್ಯ ಅಂತ ನೋಡ್ತಾ ಹೋದಾಗ ಇಂಪಾರ್ಟೆಂಟ್ ಗೊತ್ತಿರಬೇಕು, ಅಪೋಕ್ಯಾಲಿ ಕ್ಯಾಲಿಪ್ಟಿಕ್ ಅಪೋಕ್ಯಾಲಿಪ್ಟಿಕ್ ಭಯದ ಮಧ್ಯೆ ಕಲೆಯ ಶಕ್ತಿಯನ್ನು ಪುನರುಚ್ಚರಿಸುವ ಅವರ ಪ್ರಭಾವಶಾಲಿ ಮತ್ತು ದಾರ್ಶನಿಕ ಕೆಲಸಕ್ಕಾಗಿ ಯಾರಿಗೆ? ಲಾಸ್ಜೋ ಕ್ರಾಸ್ನಾ ಹೊರ್ಕೈ ಇವರಿಗೆ ಏನಪ್ಪಾ ಅಂತಂದಾಗ ಸಾಹಿತ್ಯ ವಿಭಾಗದಲ್ಲಿ ಇಂಪಾರ್ಟೆಂಟ್ ಗೊತ್ತಿರಬೇಕು, ಸಾಹಿತ್ಯ ಲಿಟ್ರೇಚರ್ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಾರ. ಅದು ಯಾವುದಂತ ಕೇಳಿದಾಗ ಅಪೋಕ್ಯಾಲಿ ಕ್ಯಾಲಿಟಿಕ್ ಭಯದ ಮಧ್ಯ ಕಲೆಯ ಶಕ್ತಿಯನ್ನು ಪುನರುಚ್ಚರಿಸುವ ಅವರ ಪ್ರಭಾವಶಾಲಿ ದಾರ್ಶನಿಕ ಕೆಲಸಕ್ಕಾಗಿ ಗೊತ್ತಿರಬೇಕು, ಇಂಪಾರ್ಟೆಂಟ. ನೆಕ್ಸ್ಟ್ ಇವರು ಮೋಸ್ಟ್ ಇಂಪಾರ್ಟೆಂಟ, ಶಾಂತಿ ನೊಬೆಲ್ ಪ್ರಶಸ್ತಿ ಪಡೆದುಕೊಂಡವರು ಇಂಪಾರ್ಟೆಂಟ, ಮಾರಿ ಮಾರಿಯಾ ಕೊರಿನಾ ಮಚಾಡು. ನೋಡಿ, ಮಾರಿಯಾ ಕೊರಿನಾ ಮಚಾಡು ಇವರಿಗೆ ಶಾಂತಿ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ. ಯಾವ ದೇಶದ ಶಾಂತಿಗಾಗಿ ಇವರು ಹೋರಾಟ ಮಾಡಿದ್ರು ಅಂತ ಕೇಳ್ತಾ ಹೋದಾಗ ಇಂಪಾರ್ಟೆಂಟ್ ಗೊತ್ತಿರಬೇಕು, ವೆನಿಜುವೆಲಾದ ಜನರಿಗೆ ವೆನಿಜುವೆಲಾದ ಜನರಿಗೆ ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ಉತ್ತೇಜಿಸಲು ಮತ್ತು ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವಕ್ಕೆ ನ್ಯಾಯಯುತ ಶಾಂತಿಯುತ ಪರಿವರ್ತನೆಯನ್ನು ಸಾಧಿಸಲು ಅವರ ಹೋರಾಟಕ್ಕೆ ಹೋರಾಟಕ್ಕಾಗಿ ಈ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಇಂಪಾರ್ಟೆಂಟ ಗೊತ್ತಿರಬೇಕು ಇವರ ಹೆಸರ. ಶಾಂತಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಂತ ಕೇಳಿದಾಗ ಮಾರಿಯಾ ಕೊರಿನಾ ಮಚಾಡೋ ಅಂತೇಳಿ. ಯಾವ ದೇಶದ ಶಾಂತಿಗಾಗಿ ಅಂತ ಕೇಳಿದಾಗ ವೆನಿಜುವೆಲಾದ ಜನರಿಗೆ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ಉತ್ತೇಜಿಸಲು ಮತ್ತು ಸರ್ವಾಧಿಕಾರದ ಪ್ರಜಾಪ್ರಭುತ್ವಕ್ಕೆ ನ್ಯಾಯಯುತ ಶಾಂತಿಯುತ ಪರಿವರ್ತನೆಯನ್ನು ಸಾಧಿಸಲು ಅವರ ಹೋರಾಟಕ್ಕೆ ಏನಪ್ಪಾ ಅಂತಂದಾಗ ಶಾಂತಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರ. ಯಾರಿಗೆ ದೊರಿಬೇಕಾಗಿತ್ತದೋ ಅಂತ ಅನ್ಕೊಂಡಿದ್ರು ಅಂದ್ರ ಟ್ರಂಪ್ ಅವರು. ಏನಪ್ಪಾ ಅಂತಂದಾಗ ನಾವೇ ಏನಪ್ಪಾ ಅಂತಂದಾಗ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ನಾನೇ ಯುದ್ಧ ನಿಲ್ಲಿಸಿದ್ದೀನಿ ಅಂತೇಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು.
ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ತು ಅಂತ ಎಲ್ಲರೂ ಅನ್ಕೊಂಡ್ರ, ಇಲ್ಲಿ ಮಹಿಳೆಗೆ ಮಹಿಳೆಗೆ ನೊಬೆಲ್ ಪ್ರಶಸ್ತಿಯನ್ನ ನೀಡಿ, ಶಾಂತಿ ನೊಬೆಲ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಇದು ಯಾವ ಕ್ಷೇ ಯಾವ ದೇಶ ನೀಡಿದಂತ ಕೇಳಿದ್ರೆ ನಾರ್ವೆ ದೇಶದ ಓಸ್ಲೋ, ನಾರ್ವೆ ದೇಶದ ಓಸ್ಲೋ ಅಂತೇಳಿ ತಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಏನಪ್ಪಾ ಅಂತಂದಾಗ ಅರ್ಥಶಾಸ್ತ್ರ ವಿಭಾಗದಲ್ಲಿ ಯಾವ್ಯಾವ ವ್ಯಕ್ತಿಗಳನ್ನ ಪಡೆದುಕೊಂಡು ಯಾವ್ಯಾವ ವ್ಯಕ್ತಿಗಳು ಪಡೆದುಕೊಂಡಿದ್ದಾರಾ ಮತ್ತೆ ಅವರು ಯಾವ ಸಾಧನೆಗಾಗಿ ಆ ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಅಂತೇಳಿ ನೋಡ್ತಾ ಹೋಗೋಣ. ನೋಡಿ, ಅರ್ಥಶಾಸ್ತ್ರ ವಿಭಾಗದಲ್ಲಿ ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ ವ್ಯಕ್ತಿಗಳನ್ನು ನೋಡ್ತಾ ಹೋಗೋಣ. ನೋಡಿ, Joel Mokyr, Philip Aghion, Peter Howitt ಇವ್ರ ಹೆಸರನ್ನ ನೆನ್ಪಿಟ್ಕೊಳ್ಳೋಕೆ ಅಷ್ಟೊಂದು ಕಷ್ಟ ಆಗಲ್ಲ, ಗೊತ್ತಿರ್ಬೇಕು ತಮಗೆ. Joel Mokyr, Philip Aghion, Peter Howitt ಅಂತೇಳಿ ಹೋವಿಟ್ ಅಂತೇಳಿ ಅವರು ಅರ್ಥಶಾಸ್ತ್ರದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅಂತ ನೋಡ್ತಾ ಹೋದಾಗ, ಸೃಜನಶೀಲ ವಿನಾಶದ ಮೂಲಕ ನಿರಂತರ ಬೆಳವಣಿಗೆಯ ಸಿದ್ಧಾಂತಕ್ಕಾಗಿ. ಇಂಪಾರ್ಟೆಂಟ್, ಅರ್ಥಶಾಸ್ತ್ರ ವಿಭಾಗ ಭಾರಿ ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರೆ, ತಮಗೆ ಗೊತ್ತಿರಬೇಕು. ಸೃಜನಶೀಲ ವಿನಾಶದ ಮೂಲಕ ನಿರಂತರ ಬೆಳವಣಿಗೆಯ ಸಿದ್ಧಾಂತಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. Thank you so much ಇಲ್ಲಿಯವರೆಗೆ ನನ್ನ ಕ್ಲಾಸನ್ನು ನೋಡಿದ್ದಕ್ಕಾಗಿ. ಆದಷ್ಟು ಏನಪ್ಪ ಅಂದಾಗ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ. ಹೀಗೆ ಹೆಚ್ಚು ಹೆಚ್ಚು ಕ್ಲಾಸ್ಗಳನ್ನು ಮಾಡುವ ರೀತಿಯಲ್ಲಿ ನೀವು ಪ್ರೋತ್ಸಾಹನ ನೀಡ್ತಾ ನೀಡ್ತಾ ಹೋಗಿ ನನಗೆ. Thank you so much, bye.